ಸೊಲ್ಮೆಲು ಸೊಲ್ಮೆಲು ಮಾತೆ.
ಮಾತರೆ ನಮಸ್ಕಾರ, ಗುಡ್ ಮಾರ್ನಿಂಗ್.
ಎಂಕುಲು ಪಿದಾಂಡಿ ದೂರ ಮಂಡ.
ಇತ್ತೆಂಕುಲು ಪಿದಾಂಡಿ.
ಅಷ್ಟೇ ಬರ್ತನ ಅಂಚೆ ಸಾಲ್ಯಾನ ಬರ್ಚರಿ ಬರ್ಪೇರು.
ಅಷ್ಟೇ. ಕುಜಿಲ್ ಕೊನಾರ.
ಅಷ್ಟೇ ಬರ್ತನ ಐಕ್ ಸಾಲ್ಯಾನ ಎಂಕ್ಲೆಗ್ ಡ್ರೆಸ್ ಬೊಕ ಚಾಮಾನ್.
ನಿಕ್ಲೆ ಹೂರ ಹೂ ಮಾತ ಬೋಡ ಹೂರ. ಒಂಜಿ ದಿನ ಕರೆತ್ತ ಕಾರ್ ಮುಟ್ಟ.
ಕರೆತ್ತ ಕಾರ್ ಮುಟ್ಟ. ಪೂರ ದೆತ್ತು ಕೊರ್ಪೆರ್ಗೆ.
ಪೂರ ದೆತ್ತು ಬರ್ಪುನ. ಅಂಚೆ ಬಲೆ ಪಿದಾಡಿ ಹೋಯ್ ನಿಕ್ಲ ಬಲೆ ನಿಕ್ಲ ಬಲೆ.
ಯಾನ್ ಖಾಲಿ.
ಈ ಖಾಲಿ ಅತ್ತೆ. ಈ ಖಾಲಿ ಹೋಯ್.
ಸುಂದೆ ಬಂಜಿದ ಪುರಿ ಬಂಜಿಡು ಗುರು ಗುರು ಹಾಕು ಬಂಜಿದ ಪುರಿ ಬುಲ್ತೊಂದುಂಡು. ಸುರುದಾಲ ತಿಂಡಿದತ್ತು ಬರ್ಲವೆ ತಿಂಡಿ ಬೊರ್ಚಿ ಬೇಗ ಚಾ ಚಿಪ್ಸ್ ಬೊರ್ಚಿ ನಿಂಗೆ ಚಪ್ಪಲ್ ಗಟ್ಟು ಬರ್ಲವೆ ಇಂದು ಟೈಟ್ ಹಾಕುಂಡು ಇಂದು ಎಲ್ಲಿ ಹಾಕುಂಡಿ ಅಲ್ಲೇ ಬೂರುಂಡು.
ಇಂಕ್ ಪಾಡ್ರೆ ನ್ಯಾಪು ಜಾವನ್ ಚಪ್ಪಾಲ್.
ಆಡ ಬಾಕಿ ಮಾಡ ಇದು ಕೀ ಕೊರಿಯ.
ಹಾ. ಏ, ಬದಾಪು ಸುರು ಚಾವೆ ತಿಂಡಿ ಅವೆ ಐದು ಮಿನಿಟ್ ಫೋನಾಗಿರ್ ಬೆಚ್ಚ ಬೆಚ್ಚ ಒಂದು ಕೊರಿ ಅಡಲ ಪಪ್ಸ್ ನೀರು ದಿತ್ತಾರ ಗಾಡಿ ಪಪ್ಸ್ ತಿನ್ನೊಂದು ನಿಜ ದೀನ ಮಾರ್ರೆ ಬಾದ.
ಹೋಯ್ ಹೋಯ್.
ಬೊಲ್ಲ ಇಂಕುಲು ಅತ್ತೆಮಿಗ್ ಅತ್ತೆಮಿಗ್ ಚಾಮನ ಪೋಪು ನಿರದಲ ಬೋದೆ ಬೋದೆ ಎഞ്ഞ ಬೋಡಿರೆಗ್ they ಏ ಬೊ- ಬೊಲ್ಲಗ ಗಾಗ್ರ ಚೋಲಿಗೆ ಗಾಗ್ರಾವೆ ಬೊಚ್ಚೆ ಬೊಚ್ಚಿಗೆ ಆಗ ಹಾಗೆಲ್ಲಿ ಚಡ್ಡಿ ಅವ ಆಗ ಆಗಿಲ್ಲ ಚಡ್ಡಿ ಅವಾಗ ಅವೇ ಹಾಗೆಲ್ಲ ಚಡ್ಡಿ. ಓ
ಅಷ್ಟೇ ಕೊಡು ಚಟ್ನಿ ಮಾಡಿ.
ವರ್ಷ ಹೋಗ್ತದಂಜಿ ಹೂ ಆತನ್ ತುಲೆಗೆ ಪೂ ತುಲೆಗೆ ಅಂದ್ರೆ ಆಕ್ಚುಲಿ ಕೆಂಪು ಅಂದೆ ಫುಲ್ ಒಂದು ಬುಡ್ದಾನಗ ಮಂಜಲೆ ಆಪುಣ ಅಂದೆ ಮಂಜಲ್ ಆರೆಂಜ್ ಮಿಕ್ಸಿಯೇ ಯಾನ್ ಮಂಜಲ್ ಅಂದೆ ಕೇಂದಿ ನಾನು ಮಂಜ ಅದೇ ಮಂಜಲ್ ಆರೆಂಜ್ ಮಿಕ್ಸ್ ಏ ಆ ಲೈಟ್ ಪಿಂಕ್ ಕೇಂದಿನಿ ಯಾನ್. ಒಂದು ಫುಲ್ ರೆಡ್ ಆನಂದ ಆತಿಂತಲ್ಲ ಗೇಸ ನೆತ್ತ ಇತ್ತೆ ಪೂವೆ ಆಪು ಜೈಟ್ ಉಂದು ಉಂದು ಬೇ ಉಂಡದೊಂಜಿ ರಡ್ಡು ಮೂಜಿ ವರ್ಷ ದಾಲ ಇತ್ತೆ ನೆಟ್ ಮಿಲಿ ಬಗ್ಸ್ ಆಪಿನಿಡಿ ಈ ಮಿಲಿ ಬಗ್ಸ್ ಡೇ ಗಿಡ ಹಾಳಾಯಿನಿ ದೂರ ಏ ಕುಡ್ಲಾಗ ಬೊಕ? ಅತ್ತು ಅರೆಗ್ ಬಯ್ಯ ಪೋಯರುಂಡು ಐಕ್ ಬೇಗ ಬರೋಡು ಐಕ್ ಕುಡ್ಲಾಡು ಚೋಕು ಚೋಕು ತಿಕ್ಕೊಂಡಿಯೇ. ನಿಕ್ಲೆಗ್ ಇಲ್ಲಾಡು ಪಾಡ್ನೆಕ್ ಸೋಕು ಸೋಕು ದಾಯ ಅವಡು ಬಂದೆ. ಇನಿ ಒಂತೆ ಬರ್ಸದ ಲಕ್ಷಣ ಎಲ್ಲ ಕುಂಡದೆ ಎಂಚೆ ಅಷ್ಟಮಿಗೆ ಬರ್ಸನ ಅದೇ ತುಲೆಗೆ ದೊಂಬೆ ಹೆಜ್ಜಿ.
ಯಾನು ರಡ್ಡು ಖಾರ ಪೂರ ಕೊಣಾರು ಇರುತ್ತೆ ನಾನು.
ವರ್ಷ ಆತ ದಾದ.
ಎಂಕ್ ಕುಡ್ಲಾಗತ್ತು ಬಂಟೋಳ ಬರ್ತೀನಿ. ಬನ್ನಾನೆ ಜೋರ್ ಬಡಾಡ. ಈಗ ಗಾಡಿ ಓಲಾ ಪಾರ್ಕ್ ಮಾಡಿ ಓಡೆಗಾನ ಅಂತ ಒಂದು ಬತ್ತ. ಅಂಚ ಚಾ ಬರ್ತ ಪೋಯಿ ಸಾಲಿ ದಾದ ತಿಂಡಿಗೆ ಎನ್ನಿ ಗೊತ್ತುಂಡ? ಕಡಲೆ ಬಜ್ಜಿ. ಅರ್ನ ಹೋಟೆಲ್ ತಿಂದಿನ ಯಾವ್ದು ತಿಂದು ಕೂಡ ಮೂಲ ಕಡಲೆ ಬಜ್ಜಿ. ನೆನಪಾಯ್ಜಿ ವ್ಲಾಗ್ ಮಲ್ಪೇರ್ನೆ. ಇತ್ತೆ ವ್ಲಾಗ್ ಮಲ್ಪುಜ, ಅಂಚ ನೆನಪೇ ಆಪುಜಿ. ನಮ್ಮ ತಿಂಡಿದ ಮೂಲ ಉಂಟು ಅಲ್ಪ ಪಾತೆರ್ರೆ. ಸೇಮ ಲಕ್ಷದನೇನಾ?
ನನ್ನ ಮುಂದು ನನ್ನ ಕಡಲೆ ಬಂದು.
ಇರ್ನ ಕಡಲೆ ಬಂದು ಅಂದು.
ಕಪ್ಪು.
ಗೋಲ್ದು ಕಡಲೆ ರೇಟ್ ಜಾಸ್ತಿ ಅದೇ. ಅದು ಟೇಸ್ಟ್ ವೈಸ್ ಬಣ್ಣ.
ಅಂಚನೆ.
ಸೇಮಾ? ಪೂರಿ ಎಂಚ ಉಂಟು? ಬೆಚ್ಚತ್ತ? ಎನ್ನ ಬೆಚ್ಚೊಪ್ಪು ದೋಸೆ. ಆ ದೋಸೆ ಬಂದಿ ದೋಸೆ ಬೆಚ್ಚನೆ ಫಲ. ಕಡಲೆ ಬಜ್ಜಿಲ್ಲ ಪೂರಿ ಬಜ್ಜಿಲ್ಲ ಮಿಕ್ಸ್ ಆಂಡ್. ಕಡಲೆ ಬಜ್ಜಿಲ್ಲ ಪೂರಿ ಬಜ್ಜಿಲ್ಲ ಮಿಕ್ಸ್ ಆಂಡ್. ಸಾಲಿಯನ್ ಕಡಲೆ ಬಜ್ಜಿ ತಿನ್ನೋದಿಲ್ಲೇರು. ನಮ್ಮ ಹೋಟೆಲ್ನ ಕಡಲೆ ಬಜ್ಜಿಲ್ ಕೊನೆ ನಕ್ಲೆ ಬೊಕ್ಕ ಮಧ್ಯಾಹ್ನ ಒಣಸ್ ಬಿಡ್ಚಿ. ಈಸಿ ಸಾಲಿಯನ್ ಪನ್ಪು ನೆತ್ತ ಡಬಲ್ ಉಪ್ಪುಂಡಿಗೆ. ನಮ್ಮ ಖಾರದ ಕಾಯ ಮದ್ಮೆ ಪ್ರತಿನ ಏನಾದ್ರು ಮತ್ತೆ ತಿಂದೆರಡ ಗತಿಯೇ ಮಾರ ಬಾರದ ಕಾಯಿ. ದುಂಬು ಪುರ ಮದ್ಮೆ ದಿನ ಪುರ ಬಾರದ ಕಾಯಿ ಕರ್ಕೊಂಡ ಪುರ ತಿಂದ್ರೆ ಹೆಚ್ಚಿ. ಸಾಲೆನ್ ಪನ್ಪು ನಮ್ಮ ಅಂದ ಹೇಳಿದ್ರೆ ಅಡ್ಡಿ ಇಜ್ಜ ಅಂತ ಪ್ಲೇಟ್ ಇಲ್ಲ.
ಎತ್ತನೇ ಫ್ಲೋರ್?
Third floor. ಹ್ಮ್.
Right.
ಇನ್ನೂರ ಹದಿನಾರು. ಎನ್ನ ಟಾಪ್ಸ್ ಬರೋದೆತ್ತಾಂಡು. ಯಾನ ನಿಮಗೆ ನಾಳೆ ಟಾಪ್ಸ್ ತೆತ್ತೆ.
ನಂಬರ್ ಪಕ್ಕ ತೋಜ್ಪಲೆ.
ಅವಳು ಎಂಕುಲು ಚಾ ಪರ್ದು ಬಂದಾಗ ಎಂಕುಲು ಮಸ್ತ್ ಇಕಾರ ಚಾ ಪರ್ರೆ ಪೋಯಿನಿ. ಅಲ್ಪ ರೋಡ್ ಸೈಡ್ ಒಂಜಿ ತರಕಾರಿದ ಅಂಗಡ್ಡು ತರ್ ಒಂಜಿ ತಕ್ಕರೆ ಕನದೆ ತಕ್ಕರೆ ಉಂಟು ದೆಪ್ಪ. ಊರ್ದ ತರಕಾರಿ ಇತ್ತು. ಊರ್ದ ಪಂಡ ಪೀರೆ ಕಂಚಲ ತೆಕ್ಕರೆ ಬರುತ್ತೆ. ಅಂಚ ಒಂಜಿ ಕಿಲೋ ಪೀರೆ ಪತ್ತೊಂಬತ್ತೆ. ಇನಿತ್ತೆ ಪ್ಯೂರ್ ವೆಜ್ ಪೀರೆ ಉಪ್ಪು ಕರಿ ಮಲ್ಪುನು ಉನ್ಪುನು.
ಸೀರೆ ಫ್ರಿಜ್ ಹಿಡ್ದು ಫ್ರಿಜ್ ಹಿಡ್ದು ಎರ್ಜಿ ಕಂತಿ ಕೂಡ್ಲಿಕ್ಕೆ ಅಂಚನೆ ಮಲ್ತದು ಒನಸ್ ಮಲ್ಪುನು. ಅದೇ ಕೋಡೆಲ ಅಂಚನೆ ತರಕಾರಿ ಹೂವಿಯೇ ಬೆಂಡೆಕಾಯಿ, ಊರ್ದ ಬೆಂಡೆಕಾಯಿ ಕಂತಿನ ಅಪ್ಪಗನೆ ಮಲ್ತಿ ಇಜಿನ ಫ್ರಿಜ್ ಹಿಡ್ದಿದ್ದು. ಟೀ ಕೊರ್ಲೆ ಕಂತೇರ್ ಕಂತೇರ್ ನಿಕ್ ಬರೇಸ್ ಕಂತೇರ್.
They ಗಾಡಿ.
ಇನಿ ನಮ್ಮ ಪೋಯಿನ ಶಾಪುಡು ಎಲ್ಲ ಒಂದೇ ಸೂರಿನಡಿ ಪಂಡ ಫ್ಯಾನ್ಸಿ ಆವಡ್, ಬ್ಯಾಗ್ ಆವಡ್, ಚಪ್ಪಲ್ ಆವಡ್, ಪೂರ ಒಂದೆಲ್ಲ ಒಂದೇ ಸೂರಿನಡಿ. ಒಂದು ಆಟಿ ಕೋಡೆಗ್ ಲಾಸ್ಟ್ ಕೋಡೆಡ್ದಕ್ಕ ಸೋನ ಸುರು. ಎಂಕ್ಲೆಗ್ ಎಂಕ್ಲೆ ಮೂಲು ಮೂಜಿ ಇನ್ವಿಟೇಷನ್ ಬತ್ತಾತು, ಮೂಜಿ ಇನ್ವಿಟೇಷನ್ ಉಂಡು. ಒಂಜಿ ಎಲ್ಲೆ, ಬೊಕ್ಕೊಂಜಿ ಒಂತೆ ಲೇಟ್ ಉಂಡು. ಆ ರಡ್ಡ್ ಎಲ್ಲೆ ಮನೊಂಜಿ ಕಾಕ ಜೋಲ ಉಂಟು. ರಡ್ಡ್ ಎಲ್ಲೆ ಸಾಜನ್ಗ್ ಬರ್ರೆ ಆಪುಜಿ ವಾರದ ನಡುಟತ. ರಡ್ಡ್ ಎಲ್ಲೆ, ಬೊಕ್ಕೊಂಜಿ ಈ ತಿಂಗಳು ಲಾಸ್ಟ್ ಅದೇ. ಹಾಂ, ಬೊಕ್ಕೊಂಜಿ ನೆಕ್ಸ್ಟ್ ಮಂತ್. ಮೂಜಿ ಇನ್ವಿಟೇಷನ್ ಆಲ್ರೆಡಿ ಬತ್ತಾಂಡ ಆಟಿ ಮುಗಿನಾಗನೆ. ಒಂಜಿ ಬೈರಸ್ ಫ್ರೀ ತಿಕ್ಕಂಡು, ರಡ್ಡ್ ಕರ್ಚೀಪು. ಬೊಕ್ಕ ಯಾನು ಎಂಕ್ ಮಾತೆರ್ಲ ಇದೆಲ್ಲ ಮದ್ಮೆ ಬೈರುಂಡದ ಐಕ್ ಸ್ಟಿಕ್ಕರ್ ಮಲ್ಲ ಕಂತೆ ಮಾತೆರ್ಲ ಏಪಲ ಮಾತ ಪನ್ಪೆರ್ ಸ್ಟಿಕ್ಕರ್ ತೋಜಿ ಸ್ಟಿಕ್ಕರ್ ತೋಜಿ. ಐಕ್ ಸ್ಟಿಕ್ಕರ್ ಒಂಜಿ ಮಲ್ಲ ಕಂತೆ. ಯಾನ್ ಪಾಡುನ ಡೌಟ್ ಇತ್ತು ಮಲ್ಲ. ಏ ನಟ್ಟು ಒಂಜಿ ಸ್ಟಿಕ್ಕರ್ ಕಮ್ಮಿ ಉಂಡು. ಎಂಜ ಇದೇರ ಯಾನ್ ಇಜ್ಜತ ಪಾಡ್ತೂತು ಜತ ಇಜ್ಜಿಜ್ಜೆ. ಯಾನ್ ಒಂಜಿ ಸ್ಟಿಕ್ಕರ್ ಕಮ್ಮಿ ಉಂಡು. ಎಂದೇ ಯಾನ್ ಬೀಸ್ ರೋಡ್ ಎಂಕೊಂಜಿ ಇಂದು ಬೋರ್ಡ್ ಇತ್ತುಂಡು ಇಲ್ಲ ಹ್ಯಾಂಡ್ ಬ್ಯಾಗ್ ಇಂದೇ ಅವ್ಲು ಎಂಕ್ ಬೋರ್ಡ್ ಏನ ಜನ ಬೀಸ್ ರೋಡ್ ಉಂಡು ಕನೋಡು ಇತ್ತೀನಿ. ನಿಕುಲು ಸೀದಾ ಬರ್ತಾರೆ ನೆನಪೇ ಆಯ್ಜಿ ಬೀಸ್ ರೋಡ್ ಶ್ಯಾ. ಅವ್ಲು ಇಜ್ಜಾಂಡ ಅವ್ಲು ತಿಕ್ಕಿಜಿ ಇತ್ತುಂಡು ಪಂಡ ಎಂಕ್ ಬೋಡಾಪುನಂಚಿನ ಇಜ್ಜಾಂಡ ಒಂಜೇ ಟೈಪುದ ಇತ್ತುಂಡು ಪೂರ. ಐಕೆ ಯಾನ್ ಅಲ್ತ್ ಕಂತಿಜಿ ಶ್ಯಾ. ಸ್ಟಿಕ್ಕರ್ ಒಂಜಿ ದೀಕ ಯಾನ್ ಆಯುಷ್ ಬೊರ್ಚಿ ಬಂಡೆ ಇತ್ತು ಮಲ್ಲ ಯಾನ್ಲ ಅವರ ಬೊರ್ಚಿನ ಪಿರ ಕೊರಿಯೆ ಸ್ಟೋನ್ the mini ದೀಕ ಸ್ಟೋನ್ the ಪೂರ ಏತ್ಲ ಉಂಡಾತ ಏ ಯಾನ್ ಅವಳುಂದು ಪಾಡ್ದು ತುಯ್ಯತ ಮ್ಯಾಟ್ ಡ್ರೆಸ್ the they ಅವಳು ಡ್ರೆಸ್ ಪಾಡ್ದು ತುಯ್ಯತೆ.
ಅಂದ.
ಅಲ್ಪ ಮಿರಾರ್ ತೂನಗೆನ್ನ ಕನ್ನಡಿ ಪೋತು. ಯಾನ್ ಡ್ರೆಸ್ಸಿಂಗ್ ರೂಮುಡು ನಮ್ಮ ಪಾಡ್ ಟ್ರಯಲ್ ತೂಪತ ಅಪಗ ಯಾನ್ ಡ್ರೆಸ್ದ ಮಿತ್ತೆ ಪಾಡ್ನು. ಈ ಎಂಜ ಎಂಚ ಪಾಡ್ನಿಬೆ ಓಲ ಏತಂದು ಆವಡ ಆಂಡಲ ನಮ್ಮ ಏತ್ ಬಿಲೀವ್ದಲ್ಲ ಆವಡ ನಮ್ಮ ಜಾಗ್ರತೆ ನಮ್ಮ ಉಪ್ಪೊಡು. ಹಾ they ಅಲ್ಪ ಎನ್ನ ಡ್ರೆಸ್ ಚೇಂಜ್ ಮಾ ಒಂದು ಮಲ್ತು ತುಯ್ಯದ ಪಾಡ್ ತುಯ್ಯದ ಅಪಗ ಎನ್ನ ಸ್ಟಿಕ್ಕರ್ ತಾಲ್ನಿ ಮಿರರ್ ತೂನಗ ಎನ್ನ ಖಾಲಿ ಮುಂಡ ಇಡೀ ಅಲ್ಪ ನೆಲಟು ನಾಡ್ದು ಕೂಡ ದೀದು ಬತ್ತಿ. ಯಾನ ಐಕೆ ಡ್ರೆಸ್ ಪಾಡ್ತು ಪುಜ್ಜಿ ಅಪಗ ಎನ್ನ ಸ್ಟಿಕ್ಕರೇ ಪೋಪುಂಡು.
ಎನ್ನ ದೀಕೈತೆ ಎಂಚ ತೋಜುಂಡು ತೂಕ. ಆಯುಷ್ ಬೊರ್ಚಿ ಬಂಡೆ. ಆ ಯಾನ್ ತುಯ್ಯನ್ನ ದುಂಬುದ ವೀಡಿಯೋಡು ತುಯ್ಯೆ. ಏ ಬಾ, ಮಸ್ತ್ ಮಲ್ಲ ಇಜ್ಜಿಯೇ. ಎಂಕ ಅವ್ಲು ಮಸ್ತ್ ಮಲ್ಲ ತೋಜುಂಡು ತೂಲೆಗೆ. ಓಲ್ ಮಸ್ತ್ ಮಲ್ಲ ಉಂಡಾ ಇಂದ ತೂಲೆಗೆ. ನೇ ಮಸ್ತ್ ಮಲ್ಲ ಉಂಡೆ ನೇ. ಎಂಕ ಅವ್ಲು ಮಸ್ತ್ ಮಲ್ಲ ತೋಜಿಂಡು. ದಾಯೆಗ್ ದೆಪ್ಪುನೋ ಬೋಡೆಂಕ್ ಗಾಳಿ ಪಾಟ ಕರೆಂಟ್ ಪೋಂಡ. ಕರೆಕ್ಟ್ ಉಂಡ? ಯಾನ್ ದುಂಬುದ ವೀಡಿಯೋ ಒಂಜಿ ತುಯ್ಯ, ಯಾನ್ ಇತ್ತೆ ಮಲ್ಲ ಸ್ಟಿಕ್ಕರ್ ದೀವೊಂದಿತ್ತೆ.
ಚಿನ್ನ ಈ ಒಂದು ಕಾಲ ಆಕ್ಟಿವ್ ಈ ಬೇರೆ ಉಪ್ಪುಗಾರಿ ಮಲ್ಪಿತ್ತೆ.
ಹಾ ಹ್ಮ್.
ಬೊಕ್ಕ ನಾನು ಬಿಡ್ದು ಬರ್ಪೆ. ಒಂಜಿ ವೇಳೆ ಇತ್ತಿನ ಜನ ಉಂತು ಜನ ಇತ್ತಿನ ಉಂತು ಪಟ್ಟಾಗ ಹೋಗೋಣ.
ಹ್ಮ್. ಏ ಕರೆಂಟ್ ಇಜ್ಜಿಯೇ.
ಅವೇ ಅವೇ ಅತ್ತು ಮುರಾಕರೆ ಕಲ್ತದ ಫಾಲ್ಟ್.
ಪೀರೆ ಉಪ್ಪು ಕರಿ ಮಲ್ಪುಗಂದಿನಿ. ಬೊಕ ಫ್ರೆಶ್ ಊರ್ದ ಪೀರೆ ಐತ ದಾರ ಉಂಡತ, ನಾರು ನಾರು ದಕ್ಕೆರೆ ಬೇಜಾರಂಡ. ಐಕ್ ಐಕ್ ನಾರನ್ನು ಬೆಯ್ಯರೆ ದೀತೆ. ಬೆಯ್ಯರತ್ತು ಒಂಚೂರು ಕೊದಿಪಾಯರೆ. ದಾರದ ಚಟ್ನಿ ಮನ್ಪುಗ. ತೆಕ್ಕರೆ ಬರ್ಸ ಪುರಿಪ್ಪುನ ತೆಕ್ಕರೆ ತಿನ್ರೆ ಬಲ್ಲಿ. ಮುರಣಿ ಬರ್ಸ ಇಜ್ಜಾಂಡ್ ಆಂಡಲ ತೆಕ್ಕರೆ ತಿಂದಿನಿ. ಮೊನದನಿ ಶೀತ ಜ್ವರ. ಯಾನ ಇನಿ ಪೋಯಿನ ಶಾಪುಡು ಎನ್ನೊಂಜಿ ಸ್ಟೂಡೆಂಟ್ ಇತ್ತಲ್ ದುಂಬು. ಯಾನಿತ್ತೆ ಬಂಟ್ವಾಳ ಪೋಂದೆ, ಬಂಟ್ವಾಳ ಪೂರ ಉಂದು Purchase ಮನ್ಪಂದೆ ಸುಮಾರು ಟೈಮ್ ಆಂಡ್ ಪೋತುಜಿ. ಅಂಚ ಆಯ್ನೊಂಜಿ ಸ್ಟೂಡೆಂಟ್ ಇತ್ತಲ್ಲ ಅವ್ಲು, ಆಲ್ ಕ್ಯಾಶ್ ಕೌಂಟರ್ಡ್ ಇತ್ತೀನಿ. ಅಂಚ ಮುರಾಣೆಲೆಗ್ ಎಂಗೇಜ್ಮೆಂಟ್ ಆಂಡ್. ಏಪ ಜೂನುಡ ಮೇ ಲಾಸ್ಟ್ ದಾನ್ನ ಎಂಗೇಜ್ಮೆಂಟ್ಗೆ ಎಂಕ್ ಇನ್ ಇನ್ವೈಟ್ ಮಲ್ತಿತ್ತಲ್ಲ, ಇನ್ವಿಟೇಷನ್ ಕೊರ್ದಿತ್ತಲ್ಲ. ಎಂಕ್ ಪೋಯರೆ ಆಯ್ಜಿ. ನಾನು ಆಯ್ತು ಇಜ್ಜಲ್ಲ ಅವಳು, ಇತ್ತೆ ಜಾಬ್ ಬುಡ್ತಲ್ಗೆ. ಅಂಚ ಆಲಿನ ಇಜ್ಜಾಂಡ್. ಬೊಕ್ಕ ನನ ತೂವೊಡು, ಮದ್ಮೆ ಪಂಡಂಡ ಪೋಡು. ಎಂಗೇಜ್ಮೆಂಟ್ ಪೋಯಿಜಿ. ಗುಡ್ ಮಾರ್ನಿಂಗ್ ಅವು ಇಂದು ಬರೊಂದಿತ್ತುಂಡು ಒವುಲ ಫೆಸ್ಟಿವಲ್ಗ್ ವಿಶ್ ಪೂರ. ಯಾನೊಂಜಿ ಪಂಡಿಲ್ಲ ಇಜ್ಜಿ ಬರ್ರೆ ಆತುಜಿ, ಸಾರಿ. ಯಾನೊಂಜಿ ಮಂಗಲಕ ದಾದನಾ ಮಂಡೆಡಿತ್ತೆ ಆ ಟೈಮ್, ದಾದನಾ ಬ್ಯುಸಿ ಇತ್ತೆ.
ಒಂದು ಮುಜಿ ಮುಜಿ ನಾಲ್ ನಾಲ್ ಬೇತೆ ಬೇತೆ ರೂಟು ನಾನು ಒಯ್ಕಂದು ಪೋಪು. ಇದು ಎಲ್ಲದ ಲಂಚನೆ ಎಲ್ಲದ ಮದಿಮೆ ಉತ್ತರ ದಕ್ಷಿಣ ಆತಂದು ದಾದ ಅನ್ಸುಂಡು. ಒಂಜಿ ಕೈ ತಲ್ಡೆ ಉಂಡು ನಮ್ಮ ರೂಟುಡೆ ಅಂಚ. ಅಂಡ ಎನ್ನ ಸ್ಟೂಡೆಂಟ್ಸ್ ಇಜ್ಜಿಂಡಲ ಸುಮಾರು ಎನ್ನ ವೀವರ್ಸ್ ನಕುಲು ಸ್ಟಾಫ್ಸ್ ಇತ್ತೆರ್ ಅವ್ಲು. ಮಸ್ತ್ ಜನ ಎಡ್ಡೆ ಸರ್ವಿಸ್ ಕೊರಿಯೆರ್ ಅಕುಲು, ಮಸ್ತ್ ಹೆಲ್ಪ್ ಮಲ್ತೆರ್ ಎಂಕ್ ಪೂರ. ಒಂಜೊಂಜೆ ಫ್ಲೋರ್ ಪೋಯೆರ್ ಅಕುಲು ಬರ್ ಎನ್ನೊಟ್ಟಿಗೆ ಬೈದೆರ್, ಬೈ ಬತ್ತೆರ್. ಬೊಕ ಎಂಕ್ ಸೆಲೆಕ್ಷನ್ ಪೂರ ಮಸ್ತ್ ಹೆಲ್ಪ್ ಮಲ್ತೆರ್ ಪೂರ. ಅಕ್ಲೆಗ್ ಲಾಸ್ಟಿಗ್ ನಮ್ಮ ಉಂದು ಲಾಸ್ಟಿಗ್ ಪೂರ ನಮ್ಮ ದೊತೊನ್ನಲ್ಪಲೆ ಎನ್ನೊಡ್ದಿ ವೀವರ್ ವೀವರ್ ಇತ್ತಲ್ಲ. ಸುಮಾರು ಜನ ಇತ್ತೆರ್ ಎನ್ನ ವೀವರ್ಸ್ ಸ್ಟಾಫ್ಸೇ. ಕರೆಂಟ್ ಇಜ್ಜಿ, ಏನು ಆಟ ಅಂಚ ಡಿಮ್ಮು ಡಿಮ್ಮು ಉಂಟು. ಎನ್ನ ರೆಡಿ ಆಡ್ ಪೀರಪ್ಪು ಗರಿ, ಪೀರದಾರದ ಚಟ್ನಿ, ಬೊಕ ಚಟ್ನಿದ ನೀರು. ಏರ್ ಮಾತಿಂಚ ಚಟ್ನಿದ ನೀರು ಮಲ್ಪೊಡು ಪಂಡ ಈ ಮಿಕ್ಸಿ ನಮ್ಮಂದು ಮಲ್ಪೊತ ಆ ನೀರು ಒಂಚೂರು ಉಪ್ಪು ಪಾಡೋಡು. ಐದಕ್ಕೆ ಆ ನೀರನ್ನು ಗಂಜಿಗೆ ಮೈತೊಂದು ನೋಡು, ಉಪ್ಪು ಗಂಜಿಗೆ ಪೂರ ಬಾರಿ ಸೋಕಾಪು. ನಿಕಲ್ನ ಬಟ್ಟಲ್.